ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಾನು BL Janardhana ಅಂತ, JNANASUDHA VIDYALAYA kadaba correspondent. JNANASUDHA VIDYALAYA ಇದು ಸ್ಟಾರ್ಟ್ ಆಗಿ 2020ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆದ್ದು. ಪ್ರಥಮ ಬ್ಯಾಚ್ ಶಾಖೆ ನಮ್ಮದು ಅಲಂಕಾರ್ನಲ್ಲಿ ಆದದ್ದು. ಸುಬ್ರಹ್ಮಣ್ಯ ಶ್ರೀಗಳ ದಿವ್ಯ ಹಸ್ತದಿಂದ ಉದ್ಘಾಟನೆಗೊಂಡು ಇದೀಗ 2025, ಇದು 5ನೇ ವರ್ಷಕ್ಕೆ ಯಶಸ್ವಿ ಕಾರ್ಯಾಚರಣೆ ಮಾಡ್ತಾ ಇದೆ. ನಮ್ಮ ಈ ವಿದ್ಯಾಲಯದಲ್ಲಿ ನಾವು ಮುಖ್ಯವಾಗಿ ಕೇಂದ್ರ ಸರ್ಕಾರದ BSS Bharat Sevak ಸಮಾಜಿನ ಆಶ್ರಯದಲ್ಲಿ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇದರ ಅಧಿಕೃತ ಏಜೆನ್ಸಿಯಾದಂತಹ BSSನ ಮುಖಾಂತರ ನಾವು ಅನುಮತಿ ಪಡೆದು nursery teachers training course, diploma in Montessori education DMEd ಅಂತ ಹೇಳ್ತಾರೆ. ಈ ಕೋರ್ಸನ್ನು ನಾವು ನಡೆಸ್ತಾ ಬರ್ತಾ ಇದ್ದೇವೆ. ಬಹುಶಃ ಇದೊಂದು ಸರ್ಕಾರದ, ಕೇಂದ್ರ ಸರ್ಕಾರದ ಅಧಿಕೃತ ಒಂದು ಕೋರ್ಸ್ ಆಗಿದೆ. ಇದರಲ್ಲಿ ನಾವು ಮುಖ್ಯವಾಗಿ ನರ್ಸರಿ ಮಕ್ಕಳಿಗೆ LKG, UKG ಮತ್ತು ಫಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಕಲಿಸಲಿಕ್ಕೂ ಈ ಒಂದು ಕೋರ್ಸು ಸಹಕಾರಿಯಾಗ್ತದೆ. ಬಹುಶಃ ಇದು ಒಂದು ವರ್ಷದ ಕೋರ್ಸು. ಇದರಲ್ಲಿ ಮಿನಿಮಮ್ ಈ ಒಂದು ಕೋರ್ಸನ್ನು ಸೇರಲಿಕ್ಕೆ ನಾವು ದ್ವಿತೀಯ PUC ಪರೀಕ್ಷೆಯನ್ನು ಉತ್ತೀರ್ಣರಾಗಿರಬೇಕು, ಅಥವಾ ಯಾವುದೇ ಪದವಿಯನ್ನು ಸಹ ಪಡೆದವರು ಸಹ ಆಗ್ತದೆ. ಸ್ನಾತಕೋತ್ತರ ಪದವಿ ಪಡೆದವರು ಈ ಕೋರ್ಸನ್ನು ಮಾಡ್ಬೋದು. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಬಹಳಷ್ಟು ಒಂದು ಸ್ಕೋಪ್ ಇದೆ. ಯಾಕಂತ ಹೇಳಿದರೆ ಎಲ್ಲ LKG, UKG ಯನ್ನು ಸರಕಾರಿ ಶಾಲೆಗಳಲ್ಲಿಯೂ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಸರ್ಕಾರದ ಸಹ ಇಂಗ್ಲಿಷ್ ಮೀಡಿಯಮಿಗೆ ಬಹಳ ಆದ್ಯತೆ ನೀಡ್ತಾ ಉಂಟು. ಹಾಗಾಗಿ ದಿನನಿತ್ಯ ಹೋದಾಗೆ ನಮಗೆ ವರ್ಷ ಹೋದಾಗೆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಸಹ ಜಾಸ್ತಿ ಆಗ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲೂ ಸಹ ಈಗ LKG, UKG start ಆಗಿದೆ. ಈ LKG, UKG nursery ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ನಮಗೆ ಈ ನರ್ಸರಿ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ ಇದು ಕಡ್ಡಾಯ. ಈಗ ಸರ್ಕಾರದ ಸುತ್ತೋಲೆಯ ಪ್ರಕಾರ ಅಂಗನವಾಡಿ ಟೀಚರ್ಸ್ ಆಗಬೇಕಾದ್ರೂ ಈ NCERT norms ಪ್ರಕಾರ ಇದು ಈ ಒಂದು ಸರ್ಟಿಫಿಕೇಟ್ನ ಅವಶ್ಯಕತೆ ಇರ್ತದೆ. ಬಹುಶಃ ನಮ್ಮ ಸಂಸ್ಥೆಯಲ್ಲಿ ಇಷ್ಟು ಎಲ್ಲ ಬ್ಯಾಚ್ಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಅದೊಂದು ನಮ್ಮ ಸಂಸ್ಥೆಗೆ ಹೆಮ್ಮೆ. ಐದು ಬ್ಯಾಚ್ಗಳಲ್ಲಿಯೂ ಸಹ ಎಲ್ಲ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನೊಂದಿಗೆ 100% ಫಲಿತಾಂಶವನ್ನು ನಮ್ಮ ಸಂಸ್ಥೆಗೆ ತಂದುಕೊಟ್ಟಿದ್ದಾರೆ. ಎಲ್ಲ ನಮ್ಮಲ್ಲಿ ಕಲಿತಂತಹ ಎಲ್ಲ ಪ್ರಶಿಕ್ಷಣಾರ್ಥಿಗಳು, ಅಂದರೆ DMA teachers ಕಲಿತಿರುವಂಥ ವಿದ್ಯಾರ್ಥಿಗಳು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಕೇರಳ ಭಾಗದಲ್ಲಿ ಸಹ ಎಲ್ಲ ವಿದ್ಯಾರ್ಥಿಗಳು 100ಕ್ಕೆ 100 ವಿದ್ಯಾರ್ಥಿಗಳು ಉದ್ಯೋಗವನ್ನು ಪಡೆದಿದ್ದಾರೆ. ಒಳ್ಳೆಯ ಒಂದು ಸಂಬಳವನ್ನು ಸಹ ಪಡಿತಾ ಇದ್ದಾರೆ. ಹಾಗಾಗಿ ಈ ಒಂದು ಕೋರ್ಸು ಬಹಳಷ್ಟು ಅಗತ್ಯ ಇದೆ, ಬಹಳಷ್ಟು ಮಹತ್ವ ಸಹ ಇದೆ. ಹಾಗಾಗಿ ಜನರು ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. ಇದರಲ್ಲಿ ಮುಖ್ಯವಾಗಿ ನಾವು ನಮ್ಮ ವಿದ್ಯಾಲಯದಲ್ಲಿ ಸ್ಮಾರ್ಟ್ ಕ್ಲಾಸಿನ ಮುಖಾಂತರ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಹಾಗೆ ಇದರಲ್ಲಿ ಪ್ರಾಕ್ಟಿಕಲ್ ಆಗಿ ಜಾಸ್ತಿ ಪಾಠ ಇರ್ತದೆ. ಯಾಕಂದರೆ ಈ B.Ed D.Ed ಥರ ಅಲ್ಲ, ಇದರಲ್ಲಿ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಸಣ್ಣ ಮಕ್ಕಳಿಗೆ, ಅಂದರೆ 3 ವರ್ಷ, 4 ವರ್ಷ, 5 ವರ್ಷ, 6 ವರ್ಷದ ಮಕ್ಕಳಿಗೆ ನಾವು ಕಲಿಸಲಿಕ್ಕೆ ಇರುವ ಕಾರಣ ಅದರ ಮೆಥಡ್ ಸ್ವಲ್ಪ ಚೇಂಜ್ ಇರ್ತದೆ. ಕ್ರಾಫ್ಟ್, ಚಿತ್ರದ ಮೂಲಕ ಅವರಿಗೆ ರೈಮ್ಸ್, ಸ್ಟೋರೀಸ್ ಹೇಳುವ ಮೂಲಕ ಕಲಿಸಬೇಕಾಗ್ತದೆ. ಹಾಗಾಗಿ ಇದನ್ನೆಲ್ಲ ನಾವು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಮ್ಮ DMA ಸ್ಟೂಡೆಂಟ್ಸ್ಗಳಿಗೆ ನಾವು ಕಲಿಸ್ತಾ ಒಳ್ಳೆಯ ಫಲಿತಾಂಶವನ್ನು ಪಡೆದಿದ್ದೇವೆ. ಅದು ನಮ್ಮ ಸಂಸ್ಥೆಗೆ ಒಂದು ಹೆಮ್ಮೆ. ಹಾಗಾಗಿ ಒಳ್ಳೆಯ ನುರಿತ ಶಿಕ್ಷಕರು ಸಹ ನಮ್ಮ ಸಂಸ್ಥೆಯಲ್ಲಿ ಇದ್ದಾರೆ. ಎಲ್ಲರೂ ಶಿಕ್ಷಕರು ಸ್ನಾತಕೋತ್ತರ ಪದವೀಧರರು, ಹಾಗೆ ಅವರು ಈ DMEd ಶಿಕ್ಷಣವನ್ನು ಪಡೆದವರಿದ್ದಾರೆ, B.Ed ಶಿಕ್ಷಣವನ್ನು ಪಡೆದವರಿದ್ದಾರೆ. ಹಾಗಾಗಿ ನಾನು ನಮ್ಮ ಸಂಸ್ಥೆಯಲ್ಲಿ ಇದನ್ನು ಬಹಳ ಯಶಸ್ವಿಯಾಗಿ ನಡೆಸ್ತಾ ಇದ್ದೇನೆ. ಸಾರ್ವಜನಿಕರು ಇದರ ಸಹಕಾರವನ್ನು, ಇದು ಸದುಪಯೋಗ ಪಡ್ಕೊಳ್ಬಹುದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ನನ್ನ ಈ ಸಂಸ್ಥೆಯಲ್ಲಿ, ವಿದ್ಯಾಲಯದಲ್ಲಿ ಇನ್ನೂ ಒಂದು ವ್ಯವಸ್ಥೆ ಇದೆ. ಟ್ಯೂಷನ್, ಟ್ಯುಟೋರಿಯಲ್ ಸಹ ಇರ್ತದೆ. ಎಲ್ಲ LKGಯಿಂದ PUCವರೆಗಿನ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಸಬ್ಜೆಕ್ಟ್ಗಳಿಗೆ ನುರಿತ ಅನುಭವಿ ಶಿಕ್ಷಕರಿಂದ ನಾವು ಅವರಿಗೆ ಕೋಚಿಂಗನ್ನು ಕೊಡ್ತೇವೆ. ಹಾಗೆ 8th 9th file ಆದವರು ನೇರವಾಗಿ ನಮ್ಮಲ್ಲಿ SSLCಯನ್ನು ಮಾಡ್ಬೋದು. ಹಾಗೆ SSLC ಆಗಿ ಫಸ್ಟ್ PUC file ಆದವರು ನೇರವಾಗಿ PUCಗೆ ಖಾಸಗಿ ಅಭ್ಯರ್ಥಿಯಾಗಿ ಇಲ್ಲಿ ನಮ್ಮಲ್ಲಿ ಬರೀಬೋದು. ನಾವು ಅವರಿಗೆ ಕೋಚಿಂಗ್ ಕೊಟ್ಟು ಅವರಿಗೆ ಎಕ್ಸಾಮನ್ನು ಬರೆಸ್ತೇವೆ. ಹಾಗಾಗಿ ಒಳ್ಳೆಯ ಫಲಿತಾಂಶ ಈ ಹಿಂದಿನ ದಿನಗಳಲ್ಲಿ ಸಹ ಬಂದಿದೆ. ಈ ಸದುಪಯೋಗವನ್ನು ಜನರು ಪಡ್ಕೊಳ್ಬೋದು, ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೊಳ್ಬೋದು. ನಮ್ಮ kadaba ದ ವಿದ್ಯಾಲಯದ ವಿಳಾಸ ಹೀಗಿರ್ತದೆ. kadaba ಬಸ್ ಸ್ಟ್ಯಾಂಡಿಂದ ಒಂದು 50 ಮೀಟರ್ ದೂರದಲ್ಲಿ ಮಹಾಗಣಪತಿ ಬಿಲ್ಡಿಂಗ್ ಅಂತ ಇರ್ತದೆ. ಸೈಂಟ್ ಆನ್ಸ್ ಚರ್ಚ್ ಇದೆ, ಅಲ್ಲಿ ಸೈಂಟ್ ಆನ್ಸ್ ಸ್ಕೂಲ್ ಇದೆ, ಅದರ ಒಪೋಸಿಟ್ ನಮ್ಮ ಸಂಸ್ಥೆ ಇರ್ತದೆ.
ಸಾರ್ವಜನಿಕರು ಅಥವಾ ಜನರು, ವಿದ್ಯಾರ್ಥಿಗಳು ಈ ಒಂದು ನಮ್ಮ ವಿದ್ಯಾಲಯದಲ್ಲಿ ಏನು ಎಲ್ಲ ಸೌಲಭ್ಯ ಇದೆ ಅಂತೇಳಿ ತಿಳ್ಕೊಳ್ಬೋದು. ಹಾಗೆ ಈ DMEd ಕೋರ್ಸ್ನಲ್ಲಿ ಒಂದು ವಿಚಾರ ಹೇಳಲಿಕ್ಕೆ ಬಿಟ್ಟು ಹೋಯಿತು, ನರ್ಸರಿ ಟೀಚರ್ ಟ್ರೈನಿಂಗ್ ಕೋರ್ಸಲ್ಲಿ ಇದರಲ್ಲಿ ನಿಮಗೆ ಉಚಿತವಾಗಿ ಸ್ಪೋಕನ್ ಇಂಗ್ಲಿಷ್ ಮತ್ತು 1 ವರ್ಷದ ಬೇಸಿಕ್ ಕಂಪ್ಯೂಟರ್ ಟ್ರೈನಿಂಗ್ ಇರ್ತದೆ, ಅದು ಸಹ ಉಚಿತವಾಗಿರ್ತದೆ. ಇಡೀ ಎಲ್ಲ ವಿದ್ಯಾಸಂಸ್ಥೆಗಳಿಗಿಂತಲೂ ಅತೀ ಕಡಿಮೆ ಶುಲ್ಕದಲ್ಲಿ ನಾವು ಈ ವಿದ್ಯಾಲಯದಲ್ಲಿ DMEd ಶಿಕ್ಷಣವನ್ನು ಹಾಗೆ ಕೋಚಿಂಗ್, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಂತ ಕೋಚಿಂಗ್ ಅನ್ನು ಸಹ ವ್ಯವಸ್ಥೆ ಮಾಡಿದ್ದೇವೆ. ಹಾಗಾಗಿ ಜನರು ಇದರ ಸದುಪಯೋಗ ಪಡ್ಕೊಳ್ಬೇಕಾಗಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. Thank you.
Good afternoon. ನನ್ನ ಹೆಸರು ನಳಿನಾಕ್ಷಿ ಅಂತ. ನಾನು ಆಲಂಕಾರಿಂದ ಬರ್ತಾ ಇದ್ದೇನೆ. ನನ್ನ ಕ್ವಾಲಿಫಿಕೇಷನ್ BCom ಮತ್ತು ಆಫ್ಟರ್ BCom ನಾನು ಒಂದು ವರ್ಷದ ಕಂಪ್ಯೂಟರ್ ಕೋರ್ಸನ್ನು ಮಾಡಿರ್ತೇನೆ ಮತ್ತು ಬ್ಯಾಂಕಿಂಗ್ ಕೋರ್ಸನ್ನು ಮಾಡಿರ್ತೇನೆ ಮ್ಯಾಂಗ್ಳೂರಿನಲ್ಲಿ, HDCM course ಅಂತ ಹೇಳಿ. ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೂಡ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ. ಅಲ್ಲಿ ಹಲವಾರು ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ ನನಗೆ ಆಗಲಿಲ್ಲ. ಆದರೂ ಒಂದು ಹಠದಲ್ಲಿ ನನಗೆ ಮೊದಲಿಂದ ಎಜುಕೇಷನ್ ಫೀಲ್ಡಲ್ಲಿ, ಟೀಚಿಂಗ್ ಫೀಲ್ಡಲ್ಲಿ ತುಂಬ ಇಂಟ್ರೆಸ್ಟ್, ಡಿಗ್ರಿಯಲ್ಲಿರುವಾಗಲೂ ಕೂಡ ತುಂಬ ಇಂಟ್ರೆಸ್ಟ್ ಇತ್ತು. ಹಾಗೆಯೇ ಆವಾಗಲಿಂದಲೂ ಟೀಚರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಇನ್ನು ಹೀಗೆ ಕೆಲವು ಸ್ಕೂಲಲ್ಲಿ ಪ್ರೀ ಸರ್ವಿಸ್ ಆಗಿ ಕೆಲಸ ಮಾಡಿದ್ದೇನೆ. ಹಾಗೆಯೇ ಶ್ರೀರಾಮಕುಂಜೇಶ್ವರ ಕಾಲೇಜಿನಲ್ಲಿ ಸಿಸ್ಕೋಸ್ ಕಂಪನಿಯ ವತಿಯಿಂದ ಒಂದು ಟೀಚರ್ಸ್ ಸ್ಕೀಮನ್ನು ಆಯೋಜಿಸಿದ್ರು. ಅದರಲ್ಲಿ ಕೂಡ ಇಂಟರ್ವ್ಯೂವನ್ನು ಪಾಸ್ ಮಾಡಿ ಆಲಂಕಾರು ಸ್ಕೂಲಲ್ಲಿ ನಾನು ಟೀಚ್ ಮಾಡ್ತಾ ಇದ್ದೆ. ಆಫ್ಟರ್ ಆಲಂಕಾರು ಸ್ಕೂಲ್ ಆದಮೇಲೆ ಮನೆ ಹತ್ತಿರ ಕೊಂಡಾಡಿಕೊಪ್ಪ ಸ್ಕೂಲಲ್ಲಿ ಕೂಡ ನಾನು ವರ್ಕ್ ಮಾಡಿದ್ದೆ. ಮತ್ತು ಯಾವುದು ಸ್ಕೂಲಲ್ಲಿ ನಾವು ವರ್ಕ್ ಮಾಡಬೇಕಿದ್ರೂ ಕೂಡ ನಮಗೆ ಒಂದು ಟೀಚಿಂಗ್ ಕೋರ್ಸ್ ಅಂತ ಹೇಳುವಂಥದ್ದು ಕಂಪಲ್ಸರಿಯಾಗಿ ಬೇಕಿರ್ತದೆ. ಕೋರ್ಸ್ ಆಗಿದ್ದರೆ ಯಾರು ಬಂದಾಗ ಕೂಡ ನಮ್ಮನ್ನು ಏನು ಬೇರೆ ರೀತಿಯಲ್ಲಿ ಟ್ರೀಟ್ ಮಾಡೋದಿಲ್ಲ. ಕೋರ್ಸ್ ಇದ್ದಾಗ ನಮಗೆ ಆ ಮಕ್ಕಳಿಗೆ ಯಾವ ರೀತಿ ಪಾಠ ಮಾಡಬೇಕು, ಅದರಲ್ಲಿ ಯಾವ ರೀತಿ ಟೀಚಿಂಗ್ ಟೆಕ್ನಿಕ್ಸನ್ನು ನಾವು ಅಳವಡಿಸಿಕೊಳ್ಬೇಕು ಅಂತ ಹೇಳೋದನ್ನೆಲ್ಲ ನಮಗೆ ಅಲ್ಲಿ ಹೇಳಿಕೊಡ್ತಾರೆ. ಅದಕ್ಕಾಗಿ ನಾನು ನಮ್ಮ ನೆರೆಯವರೇ ಆದಂತಹ ನಮ್ಮ ಶಾಲೆಯ ಮುಖ್ಯ ಸಂಚಾಲಕರಾದಂತಹ VL Janardhan sir 2 ವರ್ಷದ ಮೊದಲೇ ನನ್ನಲ್ಲಿ ಹೇಳಿದರು, ನೀವೊಮ್ಮೆ ನಮ್ಮ ಸಂಸ್ಥೆಗೆ ಒಮ್ಮೆ ಭೇಟಿ ಕೊಡಿ ಅಂತ. ಹಾಗೆಯೇ ಮತ್ತೆ ಈ ಸಂಸ್ಥೆಯನ್ನು ಬಂದು ಸೇರಿಕೊಂಡಾಗ ಈ ಸಂಸ್ಥೆಯಲ್ಲಿ ಟೀಚರ್ಸ್ ಆಗಿರ್ಬೋದು, ಸರ್ ಆಗಿರ್ಬೋದು, ನಮ್ಮೊಟ್ಟಿಗೆ ತುಂಬ ಫ್ರೆಂಡ್ಸ್ ರೀತಿಯಲ್ಲೇ ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಬೇರೆ ಕಡೆ ನಾವು ಈಗ ಜಾಬ್ ಮಾಡ್ತಾ ಇರುವಾಗ ರೆಗ್ಯುಲರ್ ಕ್ಲಾಸಿಗೆ ಅಟೆಂಡ್ ಆಗಬೇಕಾಗ್ತದೆ. ಇಲ್ಲಿ ಹಾಗೆ ಅಲ್ಲ, ಸಂಡೇ ಮಾತ್ರ ಕ್ಲಾಸಸ್ಸನ್ನು ಮಾಡ್ತಾರೆ. ಹಾಗೆ ಮತ್ತೆ ಯಾವಾಗ ಹಾಲಿಡೇಸ್ ಉಂಟು ಆವಾಗ ಕ್ಲಾಸನ್ನು ತಗೊಳ್ತಾರೆ.
ಅದಕ್ಕಾಗಿ ನನಗೆ ಇದೇ ಇನ್ಸ್ಟಿಟ್ಯೂಷನ್ ಒಳ್ಳೆಯದು ಅಂತ ಅನಿಸಿತ್ತು. ಇಲ್ಲಿಗೆ ಬಂದು ಸೇರಿದಾಗ ಟೀಚರ್ಸ್ ಕೂಡ ನಮ್ಮಲ್ಲಿ ತುಂಬ ಫ್ರೆಂಡ್ಲಿಯಾಗಿ ಕೋಪರೇಟ್ ಮಾಡ್ತಾರೆ. ನಮ್ಮದು ಫ್ಯಾಮಿಲಿದು ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಸೂಕ್ತ ಸ್ಪಂದನೆಯನ್ನು ನೀಡ್ತಾರೆ. ನನಗೆ ಇಲ್ಲಿ ಟೀಚಿಂಗ್ ತರಬೇತಿಯನ್ನು ತಗೊಳ್ತಾ ಇರುವಾಗ, ಈಗ ನಾನು ಟೀಚಿಂಗ್ ಫೀಲ್ಡಲ್ಲೇ ವರ್ಕ್ ಮಾಡ್ತಾ ಇರೋದ್ರಿಂದ ನನಗೆ ಯಾವ ರೀತಿ ಒಳ್ಳೆಯ ವಿಷಯವನ್ನು ಅಡಾಪ್ಟ್ ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತದೆ. ಇಲ್ಲಿ ಹೇಳಿಕೊಡ್ತಾರೆ ಯಾವ ರೀತಿ ಮಕ್ಕಳಿಗೆ ಟೀಚಿಂಗ್ ಮಾಡಬೇಕು ಅಂತ. ದೊಡ್ಡ ಮಕ್ಕಳಿಗೆ ಆದರೂ ನಾವು ಹೇಳುವಾಗ ರಪ್ಪ ಅವರು ಅದನ್ನೇ ಕ್ಯಾಚ್ ಮಾಡ್ತಾರೆ. ಆದರೆ ಸಣ್ಣ ಮಕ್ಕಳ ಹಾಗೆ ಅಲ್ಲ, ನಾವು ಏನು ಬೇಸಿಕ್ಕಿಂದನೇ ಹೋಗಬೇಕು. ಅದೇ ಆ ಬೇಸಿಕ್ಕನ್ನು ಎಲ್ಲ ಇಲ್ಲಿ ಸರಿಯಾಗಿ ಹೇಳಿಕೊಡ್ತಾರೆ. ಅದರಿಂದಾಗಿ ಮತ್ತು ಫೀಸ್ ಕೂಡ ತುಂಬ ಕಮ್ಮಿ ಇಲ್ಲಿ. ನಮಗೆ ಏನು ಒಮ್ಮೆಗೆ ಏನು ಫುಲ್ ಪೇಮೆಂಟ್ ಮಾಡಬೇಕಂತ ಇಲ್ಲ, ಮಂತ್ಲಿ ಮಂತ್ಲಿ ಸ್ವಲ್ಪ ಸ್ವಲ್ಪ ಇದ್ದ ಹಾಗೆ ಅದು ಮಾಡ್ತಾ ಹೋದರೆ ಆಯಿತು. ಹಾಗೆ ನನಗೆ ಈ ಫೀಲ್ಡ್ ತುಂಬ ಇಷ್ಟ. ಹಾಗೆ ಈ ಸಂಸ್ಥೆಯನ್ನು ಸೇರಿಕೊಂಡದ್ದು ಕೂಡ ತುಂಬ ಇಷ್ಟ ಆಯಿತು. ಟೀಚರ್ಸ್ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ, ಸರ್ ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ. Yes, thank you.
ನಾನು ವಿದ್ಯಾ ಬಿ ಅಂತ ಕಕ್ಕಿಂಜೆಯಿಂದ ಬರ್ತಾ ಇದ್ದೇನೆ. ನಾನು ಪ್ರಸ್ತುತ ಇವಾಗ ಬ್ರಿಲಿಯಂಟ್ ಟ್ಯೂಷನ್ ಸೆಂಟರ್ ಅಂತ ಹೇಳಿ ಕಕ್ಕಿಂಜೆಯಲ್ಲಿ ನಡೆಸ್ತಾ ಇದ್ದೇನೆ. ನನ್ನ ವಿದ್ಯಾಭ್ಯಾಸ ಬಂದು ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ಅಂತ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜ್ ಉಜಿರೆಯಲ್ಲಿ ಮುಗಿಸಿರ್ತೇನೆ. 2012ರಿಂದ ನಾನು 10 ವರ್ಷಗಳ ಕಾಲ ಬೆಂಗಳೂರು, ಚೆನ್ನೈ ಮತ್ತು ಮಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ 2019ರಲ್ಲಿ ಕಣ್ಣಿಗೆ ಕಾಣದೊಂದು ಬ್ಯಾಕ್ಟೀರಿಯಾ ಇಡೀ ಜಗತ್ತನ್ನೇ ಆಳ್ತಾ ಇರುವಾಗ ನಾನು ಬೆಂಗಳೂರು ಬಿಟ್ಟು ಪ್ಯಾಂಡಮಿಕ್ ಸಿಚುವೇಶನಲ್ಲಿ ವರ್ಕ್ ಫ್ರಮ್ ಹೋಮ್ ಆಪ್ಷನ್ನ ತಗೊಂಡು ಊರಿಗೆ ಬರ್ತೇನೆ. ಆ ಸಮಯದಲ್ಲಿ ನನ್ನ ಎರಡು ಮಕ್ಕಳು ತುಂಬ ಸಣ್ಣವರು ಇರ್ತಾರೆ. ವರ್ಕ್ ಫ್ರಮ್ ಹೋಮ್ ಮಾಡ್ತಾ ನನಗೆ ಸಂಜೆ ಹೊತ್ತಿನಲ್ಲಿ ನಾನು ಒಂದು ಜ್ಞಾನ ದೇಗುಲ ಅಂತ ಹೇಳಿ ಒಂದು ಸಣ್ಣ ಟ್ಯೂಷನನ್ನು, ಹೋಮ್ ಟ್ಯೂಷನನ್ನು ಆರಂಭಿಸ್ತೇನೆ. ಟ್ಯೂಷನ್ ಮಾಡ್ತಾ ಇರುವಾಗ ನಾನು ಮಕ್ಕಳ ಹತ್ರ ಒಂದು ಗಮನಿಸಿದಂದ್ರೆ, ದೊಡ್ಡ ಮಕ್ಕಳಿಗೆ ನಾನು ಆರಾಮ್ಸೆ ಪಾಠ ಮಾಡ್ಕೊಂಡು ಹೋಗ್ತಾ ಇದ್ದೆ, ನನಗೆ ಯಾವುದೇ ರೀತಿಯ ಒಂದು ಕೊರತೆಗಳು ಕಾಣ್ತಾ ಇರಲಿಲ್ಲ. ಆದ್ರೆ ಸಣ್ಣ ಮಕ್ಕಳಿಗೆ ಪಾಠ ಮಾಡುವಾಗ ಇಲ್ಲೇನೋ ಒಂದು ಕ್ರಿಯೇಟಿವ್ ಆಗಿ ಇರಬೇಕು ಅಂತ. ಯಾಕಂತ ಹೇಳಿದ್ರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣವೆಂದತ್ತ ಸಂಬಂಧವಯ್ಯ ಎನ್ನುವಂತೆ ಮಕ್ಕಳು ಮತ್ತೆ ಗುರುಗಳ ಸಂಬಂಧ ಅದು ಅವಿನಾಭಾವವಾದ ಸಂಬಂಧ. ಯಾಕೆಂತ ಹೇಳಿದ್ರೆ, ಮುಗ್ಧ 3ರಿಂದ 6 ವರ್ಷ ಒಳಗಿನ ಮಕ್ಕಳು ಅವರು ತುಂಬಾ ಮುಗ್ಧ ಮನಸ್ಸಿನವರಾಗಿರ್ತಾರೆ. ಅವರಲ್ಲಿ ಹೇಗೆ ಒಬ್ಬ ಕುಂಬಾರ ಹಸಿಮಣ್ಣ ಮುದ್ದೆಯನ್ನ ಅದಕ್ಕೆ ಒಂದು ಮಡಕೆಯ ರೂಪವನ್ನು ಹೇಗೆ ಕೊಡ್ತಾನೋ ಅದೇ ರೀತಿ ಗುರುಗಳು ಕೂಡ ಅವರನ್ನ ತಿದ್ದಿ ತೀಡಿ ಅವರ ಸಾಮರ್ಥ್ಯ ಬೆಳವಣಿಗೆಗಳನ್ನ ಗುರುತಿಸಿ, ಮನೆಯ ಮೊದಲ ಪಾಠಶಾಲೆ ಅಂತೇಳಿ ಅಮ್ಮ ಅ ಆ ಇ ಅನ್ನ ಕಲಿಸಿರ್ಬೋದು. ಆದ್ರೆ ಶಾಲೆಗೆ ಬಂದಾಗ ಶಿಕ್ಷಕಿಯೇ ಅವಳಿಗೆ ತಾಯಿಯಾಗಿರ್ತಾಳೆ. ಮತ್ತೆ ಶಿಕ್ಷಕ ವೃತ್ತಿಯಲ್ಲಿ ಅವಳು ತಾಯಿ, ಅಮ್ಮನಾಗಿ, ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕಾಗ್ತದೆ. ಸೊ ಅಂತ ಸಮಯದಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನಂತಂದ್ರೆ, ಇದಕ್ಕೆ ಒಂದು ಯಾವ್ದಾದ್ರು ಒಂದು ಎಜುಕೇಶನ್ ಕೋರ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು ನಾನು. ಇದು ಮುಂದೆ ಮಕ್ಕಳಿಗೆ ಅವರ ಒಂದು ಪ್ರಪಂಚದ ಜ್ಞಾನಗಳನ್ನ ಅರಿವು ಮಾಡಿಕೊಂಡು ಆ ಸುಗಮದ ಹಾದಿಯಲ್ಲಿ ಸಾಗಿಸ್ಲಿಕ್ಕೆ ಇದು ತುಂಬಾ ಒಂದು ಸಹಾಯ ಆಗ್ತದೆ ಅಂತ ಹೇಳಿ ನನ್ನ ಅಕ್ಕ, ಅವಳು ಶಿಕ್ಷಕಿಯ ಕೆಲಸ ನಿರ್ವಹಿಸಿದ ಕಾರಣ ಅವಳು ನನಗೆ ಹೇಳಿದ್ಲು, ಈ ಒಂದು ಕೋರ್ಸನ್ನ ಮಾಡು, ಮುಂದೆ ನಿನಗೆ ಇದು ಹೆಲ್ಪ್ ಆಗ್ತದೆ ಅಂತ ಹೇಳಿ. ಹಾಗಾಗಿ ನಾನು ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಬಗ್ಗೆ ಕೇಳಿದ್ದೆ.
ಒಂದು 5 ವರ್ಷಗಳ ಕಾಲ ಅದು ಒಳ್ಳೆಯ ಫಲಿತಾಂಶವನ್ನು ನೀಡಿದೆ. ಅಲ್ಲಿರುವ ಶಿಕ್ಷಕರು ತುಂಬಾ ಒಂದು ಅನುಭವಿಗಳು. ಹಾಗಾಗಿ ನಾನು ಇಲ್ಲಿ ಬಂದು kadaba ಕ್ಕೆ ಜಾಯಿನ್ ಆಗ್ತೇನೆ, ಅಡ್ಮಿಷನ್ ಮಾಡಿಕೊಂಡೆ. ಇಲ್ಲಿ ಒಂದು ಈ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಕಂಡಿದ್ದೇನಂತಂದ್ರೆ, ಇಲ್ಲಿ ಬಂದಾಗ ನನಗೆ ಬಹಳ ಭಯ ಇತ್ತು. ಯಾಕಂದ್ರೆ ನಂದು ಎಲೆಕ್ಟ್ರಾನಿಕ್ಸ್ ಫೀಲ್ಡ್, ತಾಂತ್ರಿಕ ವಿದ್ಯೆಯನ್ನು ಪಡೆದವಳಾದ ಕಾರಣ ನನಗಿದು ಕಷ್ಟ ಆಗ್ಬೋದೋ ಏನು ಅಂತ. ಆರಂಭದಿಂದ ಇದುವರೆಗೆ ಇಷ್ಟು ತರಗತಿಗಳಲ್ಲಿ ಶಿಕ್ಷಕರು ತುಂಬಾ ಉತ್ತಮ ರೀತಿಯಲ್ಲಿ ಪಾಠಗಳನ್ನು ಮಾಡಿಕೊಂಡು ಮುಂದೆ ನಿಮಗೆ ಮುಂದೆ ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಪಾಠ ಮಾಡ್ಬೋದು, ಒಳ್ಳೆಯ ಶಿಕ್ಷಕಿಯಾಗಿ ನಾನು ಕರ್ತವ್ಯವನ್ನು ನಿರ್ವಹಿಸ್ಬೋದು ಅನ್ನುವ ಮಟ್ಟಿಗೆ ಅಷ್ಟರ ಮಟ್ಟಿಗೆ ನಮ್ಮನ್ನು ತಂದು ನಿಲ್ಲಿಸಿದ್ದಾರೆ. ಇಲ್ಲಿಯ ಸಂಚಾಲಕರು ಕೂಡ ಹಾಗೆ, ಪ್ರಾಂಶುಪಾಲರು, ಸಂಚಾಲಕರಾದ ಜನಾರ್ದನ ಸರ್ ಆಗಿರ್ಬೋದು, ಒಂದು ಫ್ರೆಂಡ್ಲಿ, ಯಾವತ್ತೂ ಕೂಡ ಒಂದು ನಾವೆಲ್ಲ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ನಮಗೆ ರೆಗ್ಯುಲರ್ ಕ್ಲಾಸಿಗೆ ಅಟೆಂಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಅಂಥದ್ದಲ್ಲಿ ವಾರದಲ್ಲಿ ಒಂದು ದಿವಸ ನೀವು ತರಬೇತಿ ಪಡ್ಕೊಂಡು ಇಂಥ ಕೋರ್ಸ್ಗಳನ್ನ, ಅದರ ಜೊತೆ ಕಂಪ್ಯೂಟರ್ ಆಗಿರ್ಬೋದು, ಬೇಸಿಕ್ ಇಂಗ್ಲಿಷ್, ಸ್ಪೋಕನ್ ಇಂಗ್ಲಿಷ್, ಇದೆರಡೂ ಕೂಡ ನಮಗೆ ಸಿಗ್ತಾ ಇದೆ. ಬೇರೆ ಎಲ್ಲಿ ಕೂಡ ಅದು ಸಿಗುದಿಲ್ಲ. ಹಾಗಾಗಿ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ. ಉತ್ತಮ ಸಂಸ್ಥೆ. ಮುಂಬರುವ ದಿನಗಳಲ್ಲಿ ನಾವು ಉತ್ತಮ ಶಿಕ್ಷಕಿಯರಾಗಿ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸ್ತೇವೆ ಅಂತ ಹೇಳ್ತೇನೆ.
ನನ್ನ ಹೆಸರು ರಕ್ಷಿತಾ ಅಂತ. ನಾನು ಆಲಂಕಾರಿಂದ ಬಂದಿದ್ದೇನೆ. ನಾನು ಬಿ ಕಾಮ್ ಮತ್ತು ಡಿಪ್ಲೊಮಾ ಇನ್ ಕಂಪ್ಯೂಟರನ್ನು ಮಾಡಿ 9 ವರ್ಷ ಮನೆಯಲ್ಲಿದ್ದೆ ಮದುವೆಯಾಗಿ. ಆಗ ನನ್ನ ಗೌರ್ಮೆಂಟ್ ಸ್ಕೂಲ್ ಆಲಂಕಾರ್ನಲ್ಲಿ ಹೇಳಿದರು, ನೀವು ಯಾಕೆ ಟೀಚರ್ ಶಿಕ್ಷಕಿ ಆಗಬಾರ್ದು, ನಿಮಗೆ ಒಳ್ಳೆ ಕಲೆ ಉಂಟು, ಬನ್ನಿ ಸೇರಿ ಅಂತ ಅವರೇ ನನ್ನನ್ನು KG ಟೀಚರಾಗಿ ಆಯ್ಕೆ ಮಾಡಿಕೊಂಡ್ರು. ಹಾಗೆ ನಾನು ಅಲ್ಲಿ ಬಂದು ಮನೆಯಲ್ಲಿ ಏನೇ ಸಮಸ್ಯೆ ಎಂಥದೇ ಇದ್ದರೂ ಕೂಡ ಸ್ಕೂಲಲ್ಲಿ ಒಂದು ಮಕ್ಕಳ ಜೊತೆ ಬೆರೆಯುವಾಗ ನನ್ನ ಸಮಸ್ಯೆ ಎಲ್ಲ ಮೈಂಡಲ್ಲಿ ತುಂಬ ರಿಲೀಫ್ ಆಗ್ತಿತ್ತು. ಮಕ್ಕಳು ಸಹ ನಮ್ಮ ಜೊತೆ ತುಂಬ ಕ್ಲೋಸ್ ಆಗಿ ಮಕ್ಕಳು ಬೆರೀತಿದ್ರು. ಹೀಗೆ ನಾವು ಹೇಳುವಾಗ ಸರ್ ನಮ್ಮ ಕಾಲೇಜ್ HM, school HM ಹೇಳಿದರು, ನೀವು ಡಿಪ್ಲೊಮಾ ಇನ್ ಮಾಂಟೆಸರಿ ಮಾಡಿ ಅಂತ ಹೇಳಿದರು. ಆಗ ನಾನು ನಮ್ಮ ನೆರೆಹೊರೆಯವರಾದ ಜನಾರ್ದನ ಸರ್ ಇವರು ನಮ್ಮ ಸ್ಕೂಲಿಗೆ ಬಂದು ಸೇರಿ ಅಂತ ಹೇಳಿದರು. ಆಗ ನಾವು ಬಂದು ಸೇರಿ ಇಲ್ಲಿ ತುಂಬ ನಮಗೆ ಒಳ್ಳೊಳ್ಳೆ ಇದು ಮಾಹಿತಿಗಳು ಸಿಗ್ತದೆ. ಮೇಡಮ್ಗಳು ಇಬ್ಬರು ಸಹ ಒಳ್ಳೆ ರೀತಿಯ ಟೀಚಿಂಗನ್ನು ಮಾಡ್ತಾರೆ. ನಾವು ಎಷ್ಟು ಗಂಟೆ ನಮಗೆ ಚಾರ್ಟ್ ಎಲ್ಲ ಮಾಡಲಿಕ್ಕೆ ಇರ್ತದೆ, ಎಷ್ಟು ಹೊತ್ತಾದರೂ ಕೂಡ ಏನೂ ಬೇಕಂದ್ರೆ ಅವ್ರಿಗೆ ಆವಾಗಲೇ ರಿಪ್ಲೈ ಎಲ್ಲ ಕೊಡ್ತಾರೆ. ಎಂಥ ನಮಗೆ ಸಮಸ್ಯವೇ ಇರುವುದಿಲ್ಲ. ನಾವು ಇಲ್ಲಿಂದ ಹೊರಗೆ ಹೋಗಬೇಕಾದ್ರೆ ಒಳ್ಳೆ ಶಿಕ್ಷಕಿಯಾಗಿ ಹೋಗುವಂಥ ಅವಕಾಶ ನಮಗೆ ಇಲ್ಲಿ ಸಿಗ್ತದೆ ಅಂತ. ಮತ್ತು ಶಿಕ್ಷಕರ ಫೀಲ್ಡ್ ಅಂತ ನನಗೆ ತುಂಬ ಇಷ್ಟ. ಮಕ್ಕಳಂದರೆ ತುಂಬ ಇಷ್ಟ. ಅವರ ಜೊತೆ ಬೆರೆಯುವುದು, ಏನೇ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಸುವಂತಹ ಅವಕಾಶ ಅಲ್ಲಿ ಸಿಗ್ತದೆ. ಮತ್ತು ಟೀಚಿಂಗ್ ಫೀಲ್ಡ್ ಅಂತ ಶಿಕ್ಷಕಿ ಅಂದರೆ ಒಂದು ರೆಸ್ಪೆಕ್ಟೆಡ್ ಜಾಬ್. ಬೇರೆ ಇದಕ್ಕೆ ಹೋಗಿ ಫೀಲ್ಡ್ಗೆ ಹೋಗುವುದಕ್ಕಿಂತ ಶಿಕ್ಷಕಿ ಅನ್ನೋದು ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ಹೇಗೆ ನಾವು ಹೇಳಿಕೊಡ್ತೇವೆ ಹಾಗೆ ನಮಗೆ ಕೂಡ ಒಳ್ಳೆಯ ಅವಕಾಶವನ್ನು ಸಿಗ್ತದೆ ಶಾಲೆಯಲ್ಲಿ ಮತ್ತು ಇಲ್ಲಿ ಸಹ. ಅವಕಾಶಕ್ಕಾಗಿ ಧನ್ಯವಾದ. Thank you.